ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಶ್ರೀಮದ್ಭಾಗವತದ ಹಿಂದಿನ ಸಂಚಿಕೆಯಲ್ಲಿ ನಾವು ಧರಣಿ ದೇವಿ ಧರ್ಮನಿಗೆ ಉತ್ತರವನ್ನು ಕೊಡ್ತಾ ಹೇಳಿರುವಂತಹ ದೇವೋತ್ತಮ ಪರಮಪುರುಷನ ದಿವ್ಯ ಗುಣಗಳ ಬಗ್ಗೆ ತಿಳಿದುಕೊಂಡಿರುತ್ತೇವೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕಗಳನ್ನು ನೋಡ್ತಾ ಹೋಗೋಣ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ 1ನೇ ಸ್ಕಂದದ 16ನೇ ಅಧ್ಯಾಯದ 31ನೇ ಶ್ಲೋಕ. ಇದನ್ನು ಮೊದಲಿಗೆ ನೋಡೋಣ. ಆತ್ಮಾನಂ ಚಾನುಶೋಚಾಮಿ ಭವಂತಂ ಚಾಮರೋತ್ತಮಂ ದೇವಾನ್ ಪಿತೃನ್ ಋಷೀನ್ ಸಾಧೂನ್ ಸರ್ವಾನ್ ವರ್ಣಾಂಸ್ತಥಾಶ್ರಮಾನ್. ಧರಣಿ ದೇವಿ ಉತ್ತರವನ್ನು ಕೊಡ್ತಾ ಮುಂದೆ ಹೇಳ್ತಾಳೆ, ಹೇ ದೇವತಾ ಶ್ರೇಷ್ಠನೇ, ನಾನು ಸ್ವತಃ ನನ್ನನ್ನು ಮತ್ತು ನಿನ್ನನ್ನು ಹಾಗೂ ಎಲ್ಲ ದೇವತೆಗಳನ್ನು, ಋಷಿಗಳನ್ನು, ಪಿತೃದೇವತೆಗಳನ್ನು, ಭಗವದ್ಭಕ್ತರನ್ನು, ಮಾನವ ಸಮಾಜದಲ್ಲಿ ವರ್ಣ ಮತ್ತು ಆಶ್ರಮ ಪದ್ಧತಿಗೆ ವಿಧೇಯರಾದ ಎಲ್ಲ ಮನುಷ್ಯರನ್ನ ಕುರಿತು ಚಿಂತಿಸುತ್ತೇನೆ. ಈ ಶ್ಲೋಕಕ್ಕೆ ಭಾವಾರ್ಥವನ್ನು ನೋಡೋಣ. ಮಾನವ ಜೀವನದ ಪರಿಪೂರ್ಣತೆಯನ್ನು ಸಾಧಿಸಲು ಮನುಷ್ಯರು, ದೇವತೆಗಳು, ಋಷಿಗಳು, ಪಿತೃದೇವತೆಗಳು, ಭಗವದ್ಭಕ್ತರು ಹಾಗೂ ವರ್ಣ ಮತ್ತು ಆಶ್ರಮ ಜೀವನದ ವಿಧಾನದ ವೈಜ್ಞಾನಿಕ ಪದ್ಧತಿಗಳು ಇವೆಲ್ಲದರ ನಡುವೆ ಸಹಕಾರವಿದೆ. ಆದ್ದರಿಂದ ಮಾನವ ಜನ್ಮ ಮತ್ತು ಪಶು ಜನ್ಮಗಳ ನಡುವೆ ಇರುವ ವ್ಯತ್ಯಾಸವು ವರ್ಣ ಮತ್ತು ಆಶ್ರಮದ ವೈಜ್ಞಾನಿಕ ಪದ್ಧತಿಯಿಂದ ಆರಂಭವಾಗುತ್ತದೆ. ದೇವತೆಗಳ ಸಂಬಂಧದಿಂದ ಋಷಿಗಳು ಹೊಂದಿರುವಂತಹ ಅನುಭವಗಳಿಂದಾಗಿ ಅವರು ಈ ವಿಷಯದಲ್ಲಿ ಮಾನವರಿಗೆ ಮಾರ್ಗದರ್ಶನ ಮಾಡುತ್ತಾರೆ. ಇದು ಕ್ರಮೇಣ ಪರಮಸತ್ಯನಾದ ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನೊಂದಿಗೆ ನಿರಂತರ ಸಂಬಂಧವನ್ನ ಪುನಃ ಸ್ಥಾಪಿಸಿಕೊಳ್ಳುವಲ್ಲಿ ಕೊನೆಗೊಳ್ಳುತ್ತದೆ. ಪಶು ಪ್ರಜ್ಞೆಯಿಂದ ಮಾನವ ಪ್ರಜ್ಞೆಗೆ, ಮಾನವ ಪ್ರಜ್ಞೆಯಿಂದ ದೈವ ಪ್ರಜ್ಞೆಗೆ ಬೆಳವಣಿಗೆ ಹೊಂದಲು ದೇವರಿಂದ ರೂಪಿಸಲ್ಪಟ್ಟ ವರ್ಣಾಶ್ರಮ ಧರ್ಮವು ಮೂರ್ಖತನದ ಬೆಳವಣಿಗೆಯಿಂದಾಗಿ ಮುರಿದು ಬಿದ್ದು ಶಾಂತಿಯುತ ಹಾಗೂ ಪ್ರಗತಿಪರ ಜೀವನದ ಈ ಪದ್ಧತಿಯು ಒಮ್ಮೆಗೆ ವ್ಯತ್ಯಸ್ತಗೊಳ್ಳುತ್ತದೆ. ಕಲಿಯುಗದಲ್ಲಿ ವಿಷಸರ್ಪದ ಮೊದಲನೇ ಆಘಾತವು ಭಗವಂತ ರೂಪಿಸಿದ ವರ್ಣಾಶ್ರಮ ಧರ್ಮದ ಮೇಲೆ ಬೀಳುತ್ತದೆ. ಜನ್ಮಾಧಿಕಾರದ ಆಧಾರದ ಮೇಲೆ ಯೋಗ್ಯನಾಗಿ ಅರ್ಹನಾದ ಬ್ರಾಹ್ಮಣನು ಶೂದ್ರನೆಂದು ಕರೆಸಿಕೊಳ್ಳುತ್ತಾನೆ ಮತ್ತು ಗುಣದಿಂದ ಶೂದ್ರನಾದವನು ಬ್ರಾಹ್ಮಣನೆಂದು ಹೇಳಿಕೊಳ್ಳುತ್ತಾನೆ. ಜನ್ಮಸಿದ್ಧ ಹಕ್ಕಿನಿಂದ ಬ್ರಾಹ್ಮಣನಾಗುವುದು ಸರ್ವಥಾ ಸರಿಯಲ್ಲ. ಇದು ಅನೇಕ ನಿಯಮಗಳಲ್ಲಿ ಒಂದನ್ನು ಪೂರೈಸುತ್ತದೆ ಅಷ್ಟೇ. ಮನಸ್ಸು ಮತ್ತು ಇಂದ್ರಿಯಗಳ ಮೇಲೆ ನಿಗ್ರಹವನ್ನು ಸಾಧಿಸುವುದು, ಸಹಿಷ್ಣುತೆ ಬೆಳೆಸಿಕೊಳ್ಳುವುದು, ಸರಳತೆ, ರುಚಿ, ಸತ್ಯನಿಷ್ಠೆ, ಜ್ಞಾನ, ವೇದಜ್ಞಾನದಲ್ಲಿ ಶ್ರದ್ಧೆ ಹಾಗೂ ಭಕ್ತಿ ಇವುಗಳನ್ನು ರೂಢಿಸಿಕೊಳ್ಳುವುದು ನಿಜವಾದ ಬ್ರಾಹ್ಮಣತ್ವದ ಲಕ್ಷಣಗಳು. ಈ ಯುಗದಲ್ಲಿ ಬ್ರಾಹ್ಮಣನ ನಿಜವಾದ ಈ ಅರ್ಹತೆಗಳು ಉಪೇಕ್ಷಿಸಲ್ಪಟ್ಟಿವೆ. ಜನಪ್ರಿಯ ಕವಿಯಾದಂತಹ ರಾಮಚರಿತ ಮಾನಸದ ಕರ್ತೃ ಸಹ ಜನ್ಮಾಧಿಕಾರದ ಹಕ್ಕನ್ನು ಬೆಂಬಲಿಸಿದ್ದಾರೆ. ಇದೆಲ್ಲವೂ ಕಲಿಯುಗದ ಪ್ರಭಾವದಿಂದ ನಡೆಯುತ್ತಿದೆ. ಭೂಮಾತೆಯು ಗೋವಿನ ರೂಪದಲ್ಲಿ ಈ ದುರವಸ್ಥೆಯನ್ನೆಲ್ಲ ಕಂಡು ದುಃಖಿಸುತ್ತಿದ್ದಳು. ಮುಂದಿನ ಶ್ಲೋಕಗಳು 32 ಹಾಗೂ 33ನೇ ಶ್ಲೋಕಗಳು.
ಬ್ರಹ್ಮಾದಯೋ ಬಹುತಿಥಂ ಯದಪಾಂಗಮೋಕ್ಷ ಕಾಮಾಸ್ತಪಃ ಸಮಚರನ್ ಭಗವತ್ಪ್ರಪನ್ನಾಃ ಸಾ ಶ್ರೀಃ ಸ್ವವಾಸಮರವಿಂದವನಂ ವಿಹಾಯ ಯತ್ಪಾದಸೌಭಗಮಲಂ ಭಜತೆ ನುರಕ್ತ. ತಸ್ಯಾಹಮಬ್ಜಕುಲಿಶಾಂ ಕುಶಕೇತುಕೇತೈಃ ಶ್ರೀಮತ್ಪದೈರ್ಭಗವತಃ ಸಮಲಂಕೃತಾಂಗೀ. ತ್ರೀನತ್ಯರೋಚ ಉಪಲಭ್ಯ ತತೋ ವಿಭೂತಿಂ ಲೋಕಾನ್ ಸಮಾಂ ವ್ಯಸೃಜದುತ್ಸ್ಮಯತೀಂ ತದಂತೆ. ಬ್ರಹ್ಮನಂತಹ ದೇವತೆಗಳೂ ಸಹ ಯಾವ ಲಕ್ಷ್ಮಿಯ ಕೃಪಾದೃಷ್ಟಿಯನ್ನು ಅಪೇಕ್ಷಿಸುವರೋ ಮತ್ತು ಯಾವ ಲಕ್ಷ್ಮಿಗಾಗಿ ದೇವೋತ್ತಮ ಪರಮಪುರುಷನಿಗೆ ಅನೇಕ ದಿನ ಅವರು ಶರಣಾಗತರಾದರೋ ಅಂತಹ ಲಕ್ಷ್ಮಿಯು ಕಮಲವನದ ಸ್ವಧಾಮವನ್ನು ತ್ಯಜಿಸಿ ಶ್ರೀಕೃಷ್ಣನ ಪಾದಾರವಿಂದಗಳ ಸೇವೆಯಲ್ಲಿ ನಿರತಳಾಗಿದ್ದಳು. ಧ್ವಜ, ವಜ್ರಾಯುಧ, ಅಂಕುಶ ಮತ್ತು ಕಮಲ ಪುಷ್ಪಗಳು ಭಗವಂತನ ಪಾದಕಮಲಗಳ ಚಿಹ್ನೆಗಳಾಗಿದ್ದು ಆ ಲಕ್ಷಣಗಳಿಂದ ವಿಭೂಷಿತಳಾಗಿ ಮೂರು ಲೋಕಗಳ ಭಾಗ್ಯವನ್ನು ಕ್ರಮಿಸುವ ವಿಶಿಷ್ಟ ಶಕ್ತಿಯನ್ನ ನಾನು ಹೊಂದಿದವಳಾಗಿದ್ದೆ. ಆದರೆ ಕೊನೆಯಲ್ಲಿ ನಾನು ಎಷ್ಟೊಂದು ಅದೃಷ್ಟವಂತಳೆಂದು ಭಾವಿಸಿಕೊಳ್ಳುತ್ತಿರುವಾಗಲೇ ಭಗವಂತ ನನ್ನನ್ನು ಬಿಟ್ಟು ಹೋದನು. ಈ ರೀತಿಯಾಗಿ ಧರಣಿ ದೇವಿ ಧರ್ಮನಲ್ಲಿ ಹೇಳ್ತಾ ಇದ್ದಾಳೆ. ಈ ಶ್ಲೋಕದ ಭಾವಾರ್ಥವನ್ನು ನೋಡೋಣ. ಜಗತ್ತಿನ ಸಮೃದ್ಧಿ ಮತ್ತು ಚೆಲುವು ಭಗವದ್ ಅನುಗ್ರಹದಿಂದ ವರ್ಧಿಸಬಹುದೇ ಹೊರತು ಮಾನವ ನಿರ್ಮಿತ ಯೋಜನೆಗಳಿಂದಲ್ಲ. ಶ್ರೀಕೃಷ್ಣ ಈ ಭೂಲೋಕದಲ್ಲಿ ಇದ್ದಾಗ ಆತನ ಪಾದಕಮಲಗಳ ವಿಶೇಷ ಲಕ್ಷಣಗಳು ಭೂಮಿಯ ಮೇಲೆ ಮೂಡಿದ್ದವು. ಅದರ ಅನುಗ್ರಹದ ಪರಿಣಾಮದಿಂದ ಭೂಮಂಡಲ ಸಾಧ್ಯವಾದಷ್ಟು ಪರಿಪೂರ್ಣವಾಗಿತ್ತು. ಎಂದರೆ ನದಿಗಳು, ಸಾಗರಗಳು, ಅರಣ್ಯಗಳು, ಗಿರಿಗಳು ಮತ್ತು ಗಣಿಗಳು ಮಾನವರ ಮತ್ತು ಪ್ರಾಣಿಗಳ ಅವಶ್ಯಕತೆಗಳನ್ನು ಪೂರೈಸುವ ಆಕರಗಳಾಗಿದ್ದು ತಮ್ಮ ತಮ್ಮ ಕರ್ತವ್ಯಗಳನ್ನು ಸಮರ್ಪಕವಾಗಿ ನಿರ್ವಹಿಸುತ್ತಿದ್ದವು. ಆದ್ದರಿಂದ ಈ ಜಗತ್ತಿನ ಸಂಪತ್ತು ಬ್ರಹ್ಮಾಂಡದ ಮೂರು ಲೋಕಗಳ ಸಕಲ ಐಶ್ವರ್ಯಕ್ಕಿಂತ ಮಿಗಿಲಾಗಿತ್ತು. ಆದ್ದರಿಂದ ಭಗವಂತನ ಅನುಗ್ರಹವು ಸದಾ ಭೂಮಿಯ ಮೇಲಿರಲೆಂದು ನಾವು ಪ್ರಾರ್ಥಿಸಬೇಕು. ಅದರಿಂದ ಆತನ ನಿರ್ವ್ಯಾಜ ಕರುಣೆ ದೊರೆತು ಸಕಲ ಜೀವನ ಅವಶ್ಯಕತೆಗಳೂ ಒದಗಿ ಸಂತೋಷವಾಗಿರಬಹುದು. ಭಗವಂತನು ಈ ಭೂಮಿಗೆ ಬಂದ ಉದ್ದೇಶ ಮುಗಿದು ಸ್ವಧಾಮಕ್ಕೆ ಹಿಂತಿರುಗಿದ ಮೇಲೆ ಆತನನ್ನು ಈ ಭೂಮಿಯಲ್ಲೇ ತಡೆದಿಟ್ಟುಕೊಳ್ಳುವುದು ಹೇಗೆ ಸಾಧ್ಯ ಎಂದು ಕೇಳಬಹುದು. ಭಗವಂತನನ್ನ ತಡೆ ಹಿಡಿಯುವ ಅಗತ್ಯವೇ ಇಲ್ಲ ಎಂಬುದೇ ಅದಕ್ಕೆ ಉತ್ತರ. ಭಗವಂತ ಸರ್ವವ್ಯಾಪಿಯಾದುದರಿಂದ ನಾವು ಬಯಸಿದ್ದೇ ಆದರೆ ಆತ ನಮ್ಮೊಡನೆ ಇರುತ್ತಾನೆ. ಶ್ರವಣ, ಕೀರ್ತನ ಹಾಗೂ ಸ್ಮರಣೆ ಇತ್ಯಾದಿಗಳ ಮೂಲಕ ಆತನ ಭಕ್ತಿಪೂರ್ವಕ ಸೇವೆಯಲ್ಲಿ ನಾವು ನಿರತರಾಗಿದ್ದರೆ ಆತ ಸದಾ ನಮ್ಮೊಡನೆಯೇ ಇರುತ್ತಾನೆ. ಭಗವಂತನ ಸಂಪರ್ಕವಿಲ್ಲದ ಯಾವ ವಸ್ತುವೂ ಈ ಜಗತ್ತಿನಲ್ಲಿ ಇಲ್ಲ. ಆ ಸಂಬಂಧ ಮೂಲವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ದೋಷರಹಿತ ಸೇವೆಯ ಮೂಲಕ ಆತನ ಸಂಬಂಧ ಹೊಂದುವುದನ್ನು ಮಾತ್ರ ನಾವು ಕಲಿತುಕೊಳ್ಳಬೇಕು.
ಭಗವಂತನ ದಿವ್ಯ ಶಬ್ದ ಪ್ರತೀಕದ ಮೂಲಕ ನಾವು ಆತನೊಡನೆ ಸಂಬಂಧ ಹೊಂದಬಹುದು. ಭಗವಂತನ ಪವಿತ್ರ ನಾಮ ಮತ್ತು ಸ್ವತಃ ಭಗವಂತ ಒಂದೇ ಆದ್ದರಿಂದ ದೋಷರಹಿತವಾಗಿ ಆತನ ನಾಮ ಸಂಕೀರ್ತನೆ ಮಾಡುವವರು ಕೂಡ ಭಗವಂತ ಸಾಕ್ಷಾತ್ಕಾರವಾಗಿದ್ದಾನೆ ಎಂಬುದನ್ನು ಮನವರಿಕೆ ಮಾಡಿಕೊಳ್ಳಬಹುದು. ರೇಡಿಯೋ ಧ್ವನಿಯ ಅಲೆಗಳ ಮೂಲಕ ನಾವು ಧ್ವನಿ ಸಂಬಂಧವನ್ನು ಭಾಗಶಃ ತಿಳಿದುಕೊಳ್ಳುವಂತೆ ದಿವ್ಯ ಶಬ್ದದ ಮೂಲಕ ನಾವು ಭಗವಂತನ ಸಾನ್ನಿಧ್ಯವನ್ನು ಅನುಭವಿಸಬಹುದು. ಈ ಯುಗದಲ್ಲಿ ಪ್ರತಿಯೊಂದು ಕಲಿಯ ಕಲ್ಮಶದಿಂದಾಗಿ ಮಲಿನವಾಗಿದೆ. ಭಗವಂತನ ಪುಣ್ಯನಾಮ ಸಂಕೀರ್ತನೆಯಿಂದ ನಾವು ಈ ಮಲಿನತೆಯಿಂದ ಪಾರಾಗಿ ದಿವ್ಯ ಸ್ಥಾನಕ್ಕೇರಿ ಕ್ರಮೇಣ ದೇವತ್ವಕ್ಕೆ ಮರಳಬಹುದು ಎಂದು ಶಾಸ್ತ್ರಗಳಲ್ಲಿ ಹೇಳಿದೆ. ಭಗವಂತನ ಪುಣ್ಯನಾಮ ಸಂಕೀರ್ತನೆಯ ಪ್ರಭಾವದಿಂದ ಮಾತ್ರ ಕಲಿಯುಗವು ನಮ್ಮ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನ ಬೀರುವುದಿಲ್ಲ. ಮುಂದಿನ ಶ್ಲೋಕ 34ನೆಯ ಶ್ಲೋಕ. ಯೋ ವೈ ಮಮಾತಿ ಭರಮಾಸುರವಂಶರಾಜ್ಞಾಂ ಅಕ್ಷೌಹಿಣೀ ಶತಮಪಾನುದದಾತ್ಮತಂತ್ರಃ ತ್ವಾಂ ದುಸ್ಥಮೂನ ಪದಮಾತ್ಮನಿ ಪೌರುಷೇಣ ಸಂಪಾದಯನ್ ಯದುಷುರಮ್ಯಮಬಿಭ್ರದಂಗಂ. ಹೇ ಧರ್ಮಪುರುಷನೇ, ನಾಸ್ತಿಕರಾಜರ ಅನಗತ್ಯ ಅಕ್ಷೋಹಿಣಿ ಸೇನಾಭಾರದಿಂದ ನಾನು ತೊಂದರೆಗೀಡಾಗಿದ್ದೆ. ದೇವೋತ್ತಮ ಪುರುಷನ ಅನುಗ್ರಹದಿಂದ ಆ ಭಾರದಿಂದ ನಾನು ಮುಕ್ತಳಾದೆ. ಹಾಗೆಯೇ ನೀನು ಸಹ ದುಸ್ಥಿತಿಯಲ್ಲಿದ್ದು ಕಾಲ್ಬಲ ಕಳೆದುಕೊಂಡು ದುರ್ಬಲನಾಗಿದ್ದೆ. ಹೀಗಾಗಿ ನಿನ್ನನ್ನು ಮುಕ್ತಗೊಳಿಸಲು ಶ್ರೀಕೃಷ್ಣನು ಅಂತಃಶಕ್ತಿಯಿಂದ ಯದುವಂಶದಲ್ಲಿ ಅವತರಿಸಿದನು. ಈ ಶ್ಲೋಕಕ್ಕೆ ಭಾವಾರ್ಥವನ್ನ ನೋಡೋಣ. ಅಸುರರು ಬೇರೆಯವರ ಸಂತೋಷವನ್ನ ಬಲಿಕೊಟ್ಟಾದರೂ ಇಂದ್ರಿಯ ಸುಖದ ಭೋಗವನ್ನು ಪಡೆಯಲು ಬಯಸುತ್ತಾರೆ. ತಮ್ಮ ಈ ಅಭಿಲಾಷೆಯನ್ನು ಪೂರೈಸಿಕೊಳ್ಳಲು ಅಸುರರು, ವಿಶೇಷವಾಗಿ ನಾಸ್ತಿಕ ರಾಜರು ಅಥವಾ ರಾಜ್ಯದ ಆಡಳಿತ ಪ್ರಮುಖರು ಯತ್ನಿಸುತ್ತಾರೆ. ಶಾಂತಿಯುತವಾಗಿರುವ ಸಮಾಜದಲ್ಲಿ ಯುದ್ಧವನ್ನು ಉಂಟು ಮಾಡಲು ಅವರು ಎಲ್ಲ ರೀತಿಯ ಮಾರಕಾಸ್ತ್ರಗಳಿಂದ ಸಜ್ಜಾಗುತ್ತಾರೆ. ಸ್ವಂತ ವೈಭವಕ್ಕಿಂತ ಹೆಚ್ಚಿನ ಯಾವ ಆಕಾಂಕ್ಷೆಯೂ ಅವರಿಗೆ ಇರುವುದಿಲ್ಲ. ಹೀಗೆ ಅನುಚಿತವಾದ ಸೇನಾಬಲ ವೃದ್ಧಿಯಾಗುತ್ತದೆ. ಇದರ ಫಲವಾಗಿ ಭೂಮಾತೆಯು ಭೂಭಾರದಿಂದ ನರಳುತ್ತಾಳೆ. ಅಸುರರ ಜನಸಂಖ್ಯೆಯ ವೃದ್ಧಿಯಿಂದ ಧರ್ಮತತ್ವ ಅನುಸಾರಿಗಳು, ಅದರಲ್ಲೂ ವಿಶೇಷವಾಗಿ ಭಕ್ತರು ಅಥವಾ ದೇವತೆಗಳು ಅಸಂತೋಷವನ್ನು ಅನುಭವಿಸುತ್ತಾರೆ. ಅಂತಹ ಸಂದರ್ಭದಲ್ಲಿ ಅನಪೇಕ್ಷಿತ ಅಸುರರ ನಾಶಕ್ಕಾಗಿ ಮತ್ತು ಧರ್ಮದ ನಿಜತತ್ವಗಳ ಪುನಃ ಪ್ರತಿಷ್ಠಾಪನೆಗಾಗಿ ದೇವೋತ್ತಮ ಪರಮಪುರುಷನು ಅವತರಿಸುತ್ತಾನೆ. ಇದು ಶ್ರೀಕೃಷ್ಣನ ಉದ್ದೇಶವಾಗಿತ್ತು. ಅದನ್ನು ಆತ ಪೂರೈಸಿದನು. ಮುಂದಿನ ಶ್ಲೋಕ 35ನೆಯ ಶ್ಲೋಕ. ಕವಾಸಹೇತ ವಿರಹಂ ಪುರುಷೋತ್ತಮಸ್ಯ ಪ್ರೇಮಾವಲೋಕರುಚಿರಸ್ಮಿತವಲ್ಗುಜಲ್ಪೈಃ ಸ್ಥೈರ್ಯಂ ಸಮಾನಮಹರನ್ ಮಧುಮಾನಿನೀನಾಂ ರೋಮೋತ್ಸವೋ ಮಮ ಯದಂಘ್ರಿವಿಟಂಕಿತಾಯಾಃ.
ಆ ದೇವೋತ್ತಮ ಪರಮಪುರುಷನ ವಿರಹದ ನೋವನ್ನು ಯಾರು ತಾನೇ ತಾಳಬಲ್ಲರು? ಆತ ತನ್ನ ಮಧುರ ಪ್ರೇಮದ ಮಂದಹಾಸದಿಂದ, ಉಲ್ಲಾಸಪೂರ್ಣ ಕುಡಿ ನೋಟದಿಂದ ಮತ್ತು ಹೃದಯಕ್ಕೆ ತಾಕುವ ನಿವೇದನೆಗಳಿಂದ ಸತ್ಯಭಾಮೆಯರಂತಹ ಪ್ರಿಯತಮೆಯರ ಗಾಂಭೀರ್ಯವನ್ನು, ತೀವ್ರ ಕ್ರೋಧವನ್ನು ಗೆಲ್ಲಬಲ್ಲವನಾಗಿದ್ದನು. ನನ್ನ ಅಂದರೆ ಭೂಮಿಯ ಮೇಲೆ ಆತ ನಡೆದಾಡಿದಾಗ ಆತನ ಪಾದಕಮಲಗಳ ಧೂಳಿನಲ್ಲಿ ಮುಳುಗಿ ನಾನು ಪುನೀತಳಾದೆ. ನನ್ನ ಮೇಲೆ ಸಮೃದ್ಧವಾಗಿ ಬೆಳೆದಿದ್ದ ಹುಲ್ಲು ಆ ಸಂತೋಷದಿಂದ ನಾನು ರೋಮಾಂಚಿತಳಾಗಿದ್ದೇನೋ ಎನ್ನುವಂತೆ ಕಾಣುತ್ತಿತ್ತು. ಈ ಶ್ಲೋಕಕ್ಕೆ ಭಾವಾರ್ಥವನ್ನು ನೋಡೋಣ. ಶ್ರೀಕೃಷ್ಣನು ಸ್ವಧಾಮದಲ್ಲಿ ಇಲ್ಲದಿರುವಾಗ ಆತನ ಸಾವಿರಾರು ರಾಣಿಯರಿಗೆ ಅಗಲಿಕೆ ಉಂಟಾಗುವಂತಹ ಸಾಧ್ಯತೆ ಇರುತ್ತಿತ್ತು. ಆದರೆ ಆತ ಭೂಮಿಯ ಮೇಲೆ ತನ್ನ ಪಾದಕಮಲಗಳನ್ನು ಊರಿ ಎಲ್ಲೇ ನಡೆದಾಡಿದರೂ ಭೂಮಿಗೆ ಆತನಿಂದ ಅಗಲುವ ಅವಕಾಶವೇ ಬರುವುದಿಲ್ಲ. ಭಗವಂತ ಈ ಭೂಮಿಯನ್ನು ತೊರೆದು ತನ್ನ ಆಧ್ಯಾತ್ಮಿಕ ಧಾಮಕ್ಕೆ ಮರಳಿದಾಗ ಮಾತ್ರ ಭೂಮಿಯ ಅಗಲಿಕೆ ನೋವು ಹೆಚ್ಚು ತೀವ್ರಕರದ್ದಾಯಿತು. ಮುಂದಿನ ಶ್ಲೋಕ, ಈ ಅಧ್ಯಾಯದ ಕೊನೆಯ ಶ್ಲೋಕ, 36ನೇ ಶ್ಲೋಕ. ತಯೋರೇವಂ ಕಥಯತೋಃ ಪೃಥಿವೀ ಧರ್ಮಯೋಸ್ತದಾ ಪರೀಕ್ಷಿಂ ನಾಮ ರಾಜರ್ಷಿಃ ಪ್ರಾಪ್ತಃ ಪ್ರಾಚೀಂ ಸರಸ್ವತೀಂ. ಹೀಗೆ ಭೂಮಿಯು ಮತ್ತು ಧರ್ಮಪುರುಷನು ಸಂವಾದದಲ್ಲಿ ತೊಡಗಿದ್ದಾಗ ರಾಜರ್ಷಿ ಪರೀಕ್ಷಿತ ಮಹಾರಾಜನು ಪೂರ್ವವಾಹಿನಿಯಾದ ಸರಸ್ವತೀ ನದಿ ತೀರವನ್ನ ತಲುಪಿದನು. ಇಲ್ಲಿಗೆ ಶ್ರೀಮದ್ಭಾಗವತದ 1ನೇ ಸ್ಕಂದದ 16ನೇ ಅಧ್ಯಾಯ ಸಮಾಪ್ತಿಯಾಯಿತು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.